ಇಡೀ ದೇಶ ಒಬ್ಬ ಅದ್ಭುತ ರಾಜಕಾರಣಿಯನ್ನು ಇವತ್ತು ಕಳ್ಕೊಂಡಿದೆ. ಒಬ್ಬ ಶಿಸ್ತುಬದ್ಧ ರಾಜಕಾರಣಿ, ತನ್ನ ವೃತ್ತಿಗೆ ಗೌರವ ತಂದುಕೊಟ್ಟಂಥ ಒಬ್ಬ ಧೀಮಂತ ವ್ಯಕ್ತಿ ಸನ್ಮಾನ್ಯ ಎಸ್.ಎಂ. ಕೃಷ್ಣರು. ಪ್ರಾಯಶಃ ಇವತ್ತು ಬೆಂಗಳೂರಿನ ಈ ಇಷ್ಟು ದೊಡ್ಡ ಬೆಳವಣಿಗೆಗೆ ಮೂಲ ಪುರುಷ ಸನ್ಮಾನ್ಯ ಎಸ್.ಎಂ. ಕೃಷ್ಣರು ಅಂತ ನಾನು ಭಾವಿಸ್ತಾ ಇದ್ದೇನೆ. ಒಂದು ಕಾಲಘಟ್ಟದಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಬೆಂಗಳೂರನ್ನು ಸಿಂಗಾಪುರ ಮಾಡಬೇಕು ಅಂತ ಹೇಳುವಂಥ ಸಂದರ್ಭಗಳಲ್ಲಿ ಹಲವಾರು ಜನ ಅವರನ್ನು ತಮಾಷೆ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದರು. ಆದರೆ ಅವರು ಯಾವ ದೃಷ್ಟಿಕೋನದಿಂದ ಆ ಮಾತನ್ನು ಹೇಳಿದರೋ ಆ ಮಾತಿಗೆ ಹೊಸ ದಿಕ್ಕನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದರು. ಇವತ್ತು ಬೆಂಗಳೂರಿನ ಅಂಡರ್ ಪಾಸ್ಗಳಿರ್ಬೋದು, ಫ್ಲೈಓವರ್ಗಳಿರ್ಬೋದು, ನಮ್ಮ ಮೆಟ್ರೋ ಇರ್ಬೋದು, ಇವತ್ತು ಸಬರ್ಬನ್ ರೈಲ್ವೆಗೆ ಒಂದು ಅಡಿಪಾಯ ಹಾಕಿದವರು ಇರ್ಬೋದು, ಬೆಂಗಳೂರಿನ ಏರ್ಪೋರ್ಟಿಗೆ ಇವತ್ತು ಅದ್ಭುತವಾದಂಥ ಒಂದು ಜಗತ್ತೇ ಕಣ್ಣೆತ್ತಿ ನೋಡುವಂಥ ಒಂದು ಏರ್ಪೋರ್ಟನ್ನು ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಎಲ್ಲದಕ್ಕೂ ಆ ಬೀಜ ಬಿತ್ತಿದವರು ಸನ್ಮಾನ್ಯ ಎಸ್.ಎಂ. ಕೃಷ್ಣರು. ನೇರ ನಡೆನುಡಿ, ಯಾರಲ್ಲಿಯೂ ಕಾಂಪ್ರಮೈಸ್ ಇಲ್ಲ, ಕಮಿಟೆಡ್ ಟು the core. ಅವರು ಯಾವ ವಿಚಾರಕ್ಕೆ ಅವರು ಏನು ಕೆಲಸ ಮಾಡಬೇಕು ಅಂತ ನಿಶ್ಚಯ ಮಾಡಿದರೆ ಆ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ರು. ಮತ್ತು ಅವರಲ್ಲಿ ಒಂದು ವಿಶಿಷ್ಟತೆ ಏನಿತ್ತು ಅಂತ ಹೇಳಿದರೆ, ತಾನು ಕಂಡುಕೊಂಡಂಥ ಸತ್ಯವನ್ನು ಯಾರ ಎದುರಾಗಲಿ ಹೇಳುವಂಥ ಕೆಲಸ ಕಾರ್ಯಗಳನ್ನು ಮಾಡುವಂಥ ಆ ಒಂದು ಪ್ರವೃತ್ತಿ ಅವ್ರದ್ದಿತ್ತು. ಪ್ರಾಯಶಃ ಅವರ ಆ ಒಂದು ಮುಂದಾಲೋಚನೆ, ದೂರಾಲೋಚನೆ ಇದು ಇವತ್ತು ಬೆಂಗಳೂರನ್ನು ಇಷ್ಟು ದೊಡ್ಡ ಹಂತಕ್ಕೆ ಏರಿಸುವಂಥ ಕೆಲಸ ಕಾರ್ಯಗಳಾಗಿದೆ. ಪ್ರಾಯಶಃ ಒಬ್ಬ ರಾಜಕಾರಣಿ ಕರ್ನಾಟಕದ ಇದರಲ್ಲಿ ಪ್ರಧಾನಮಂತ್ರಿ ಪಟ್ಟನ್ನು ಬಿಟ್ಟರೆ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದರು, ಎಸ್.ಎಂ. ಕೃಷ್ಣರು ಉಳಿದೆಲ್ಲ ರಾಜ್ಯಸಭೆ, ಲೋಕಸಭೆ, ವಿಧಾನಸಭೆ, ವಿಧಾನ ಪರಿಷತ್ತು, ಗವರ್ನರ್, ಈ ರೀತಿ ಪ್ರತಿಯೊಂದು ಸ್ಥಾನವನ್ನು ಕೂಡ ಅಲಂಕರಿಸಿದರು. ಆ ಎಲ್ಲ ಸ್ಥಾನಗಳಿಗೂ ಗೌರವ ತಂದುಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದರು. ಇವತ್ತು ನಾವು ಅವರನ್ನು ಅಗಲಿದ್ದೇವೆ. ಪ್ರಾಯಶಃ ಒಬ್ಬ ವ್ಯಕ್ತಿಯ ಅಗಲುವಿಕೆ ಜನರಿಗೆ ಎಷ್ಟು ನೋವನ್ನುಂಟು ಮಾಡ್ತದೆ ಅಂತ ಹೇಳಿದರೆ, ಪ್ರಾಯಶಃ ಬೆಳಗಿನ ಜಾವ 3:30ರಿಂದಲೇ ಅವರ ಅಗಲುವಿಕೆ ಗೊತ್ತಾದ ತಕ್ಷಣ ಇಲ್ಲಿ ಸೇರುವಂಥ ಜನ ಬಹುಶಃ ಇವತ್ತು ಇಡೀ ದಿನ ಅವರ ಆ ಮೇಲಿನ ಪ್ರೀತಿ ವಿಶ್ವಾಸ ಇಟ್ಟು ಅವರ ಆತ್ಮಕ್ಕೆ ಶಾಂತಿ ಕೋರಲಿಕ್ಕೆ ಸಾವಿರಾರು ಜನ ಬರ್ತಾರೆ ಅಂತ ನಾನು ಭಾವಿಸಿದ್ದೇನೆ. ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ, ಅವರ ಆತ್ಮಕ್ಕೆ ದೇವರು ಶಾಂತಿಯನ್ನು ಕೊಡಲಿ, ಅವರ ಕುಟುಂಬದವರಿಗೆ ಆ ನೋವನ್ನು ಭರಿಸುವಂಥ ಶಕ್ತಿಯನ್ನು ದೇವರು ಕೊಡಲಿ ಅಂತ ಹೇಳುವಂಥ ಪ್ರಾರ್ಥನೆ ಮಾಡಿ, ಒಂದು ನನ್ನೆಲ್ಲ ಯುವ ರಾಜಕಾರಣಿಗಳಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ದಯವಿಟ್ಟು ಎಸ್.ಎಂ. ಕೃಷ್ಣರು ನಡೆದ ದಾರಿಯನ್ನು ಒಮ್ಮೆ ಅವಲೋಕನ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿ. ಇವತ್ತು ರಾಜಕಾರಣಿಗಳ ಆ ಒಂದು ಘನತೆ ಗೌರವಗಳ ಒಂದು ಸಂದಿಗ್ಧ ಕಾಲಘಟ್ಟದಲ್ಲಿರುವಂಥ ಸಂದರ್ಭದಲ್ಲಿ ನಮ್ಮ ನಗಲಿದಂಥ ಎಸ್.ಎಂ. ಕೃಷ್ಣರ ಆ ಮಾರ್ಗದರ್ಶಿ ಸೂತ್ರಗಳನ್ನು ನಾವೆಲ್ಲ ಒಮ್ಮೆ ನೋಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದರೆ ಸ್ವಲ್ಪ ಮಟ್ಟಿನ ರಾಜಕಾರಣವು ಕೂಡ ಶುದ್ಧೀಕರಣ ಆಗ್ಬೋದು ಅಂತ ನಾನು ಭಾವಿಸ್ತಾ ಇದ್ದೇನೆ. ಅವರ ಆತ್ಮಕ್ಕೆ ಮತ್ತೊಮ್ಮೆ ಶಾಂತಿಯನ್ನು ಕೋರ್ತಾ ಇದ್ದೇನೆ.
ಸರ್, ಒಂಚೂರು ಇಂಗ್ಲೀಷಲ್ಲಿ.